Puneeth Rajkumar ಅವರ ಮಗಳು Vanditha Rajkumar ಇತ್ತೀಚೆಗೆ ತಮ್ಮ ಸರಳತೆಗೆ ಫ್ಯಾನ್ಸ್ಗಳಿಂದ ಭಾರೀ ಮೆಚ್ಚುಗೆ ಪಡೆದಿದ್ದಾರೆ. ಇತ್ತೀಚೆಗಷ್ಟೇ ಬಿಡುಗಡೆಯಾದ ಎಕ್ಕ ಸಿನಿಮಾ ಪ್ರೀಮಿಯರ್ ಶೋಗೆ ಅವರು ತಮ್ಮ ಕುಟುಂಬದೊಂದಿಗೆ ಆಗಮಿಸಿದ್ದರು. ಸ್ಯಾಂಡಲ್ವುಡ್ ರಾಜಕುಮಾರ್ ಕುಟುಂಬದ ಸದಸ್ಯೆಯಾಗಿದ್ದರೂ ವಂದಿತಾ ತುಂಬಾ ಸರಳವಾಗಿ, ಶಿಷ್ಟವಾಗಿ ಹಾಜರಾದರು. ಅವರ ನಗುವು ಪುನೀತ್ ರಾಜ್ಕುಮಾರ್ ಅವರದ್ದೇ ಎಂಬಂತಿತ್ತು ಎಂದು ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಅಭಿಮಾನಿಗಳು ನೇರವಾಗಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಭಾವನೆಗಳನ್ನು ಹಂಚಿಕೊಂಡು, ಅವಳಲ್ಲಿ ನಮಗೆ ಅಪ್ಪು ಕಾಣಿಸುತ್ತಾರೆ ಎಂದು ಭಾವೋದ್ರೇಕಗೊಂಡಿದ್ದಾರೆ. ಅವರ ಧೀರವಾಗಿ ನಿಂತಿರುವ ನಡತೆ, ನೈಸರ್ಗಿಕ ನಗು ಮತ್ತು ಗೌರವಪೂರ್ಣ ವರ್ತನೆ ಜನರ ಮನಸ್ಸು ಗೆದ್ದಿತು. ಪುನೀತ್ ಅವರ ಮೌಲ್ಯಗಳು ಮತ್ತು ವ್ಯಕ್ತಿತ್ವವನ್ನು ವಂದಿತಾ ಮುಂದುವರಿಸುತ್ತಿದ್ದಾರೆ ಎಂಬ ಅಭಿಮಾನಿಗಳ ಮಾತುಗಳು ಎಲ್ಲೆಡೆ ಕೇಳಿಬರುತ್ತಿವೆ. ಚಿತ್ರರಂಗದಲ್ಲಿ ಗ್ಲಾಮರ್ ಮತ್ತು ಸ್ಟಾರ್ಡಮ್ ಇರುವ ಜಗತ್ತಿನಲ್ಲಿ Vanditha Rajkumar ಅವರು ಎಕ್ಕ ಪ್ರೀಮಿಯರ್ನಲ್ಲಿ ತೋರಿಸಿದ ಸರಳತೆ ಅಪ್ಪು ಅವರ ಸ್ಮರಣೆಯನ್ನು ತಂದುಕೊಟ್ಟಂತಾಯಿತು. ಅವರ ಮುಖದಲ್ಲಿ ಪುನೀತ್ ಅವರ ಛಾಯೆ ನೋಡಿ ಅಭಿಮಾನಿಗಳು ಭಾವುಕರಾಗುತ್ತಿದ್ದಾರೆ.